ನೀವು ನಿಮ್ಮ ಮನೆಯಲ್ಲಿ ಇದೇ ರೀತಿ ಚೆನ್ನಾಗಿ ಪ್ಯಾಷನ್ ಫ್ರೂಟ್ಸ್ಗಳನ್ನು ಬೆಳಿಬೇಕು ಅಂದ್ಕೊಂಡಿದ್ದೀರಾ? ಹಾಗಾದರೆ ಈ ವಿಡಿಯೋನ ಮಿಸ್ ಮಾಡದೆ ಪೂರ್ತಿಯಾಗಿ ನೋಡಿ, ಯಾಕಂದರೆ ನಾನು ತುಂಬಾ ಇನ್ಫಾರ್ಮೇಷನ್ಸ್ಗಳನ್ನು ಈ ವಿಡಿಯೋ ಮಧ್ಯದಲ್ಲಿ ಕೊಟ್ಟಿದ್ದೀನಿ. So welcome back to my channel Gagans Plant Garden. ಇವತ್ತಿನ ಟಾಪಿಕ್ ಏನು ಅಂತ ನಿಮ್ಮೆಲ್ಲರಿಗೂ ಗೊತ್ತಾಗಿರ್ಬೋದು, ಯಾಕಂದರೆ ನಾನು ಅದನ್ನು ಮೊದಲೇ ಹೇಳಿದೆ. ಒಂದ್ಸಲಿ ಮತ್ತೆ ಹೇಳ್ತಿದ್ದೀನಿ. ಇವತ್ತಿನ ಟಾಪಿಕ್ ಬಂದು ಪ್ಯಾಷನ್ ಫ್ರೂಟ್ಸ್. ಸೊ ಇವತ್ತು ನಾವು ಪ್ಯಾಷನ್ ಫ್ರೂಟ್ಸ್ನ ಗಿಡಗಳನ್ನು ಸೀಡ್ಸಿಂದ ಯಾವ ರೀತಿ ಬೆಳೆಯೋದು ಅಂತ ನೋಡೋಣ. ಜೊತೆಗೆ ಅದರ ಕೆಲವೊಂದು ಕೇರ್ ಟಿಪ್ಸ್ ಮತ್ತು ಫಸ್ಟಿಂದ ಅಂದರೆ ಜರ್ಮಿನೇಷನಿಂದ ಲಾಸ್ಟ್ ಹಾರ್ವೆಸ್ಟಿಂಗ್ ತನಕ ಪೂರಾ ಅಪ್ಡೇಟ್ಸ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ಕೊಡ್ತೀನಿ. ಹಾಗಾಗಿ ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಸೊ ಚಾನಲ್ಗೆ ಹೊಸಬ್ರಾಗಿದ್ದರೆ ಈ ಕೂಡಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮಗೆ ಈ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆಗ್ತಿದೆ ಅಂತಂದರೆ ಲೈಕ್ ಬಟನ್ನ ಪ್ರೆಸ್ ಮಾಡಿ. ಸೊ ಬನ್ನಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಬನ್ನಿ ಫ್ರೆಂಡ್ಸ್, ಈಗ ಈ ಪ್ಯಾಷನ್ ಫ್ರೂಟ್ಸ್ನ ಗಿಡಗಳನ್ನು ನಾವು ಸೀಡ್ಸಿಂದ ಯಾವ ರೀತಿ ಜರ್ಮಿನೇಟ್ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಈ ರೀತಿ ಚೆನ್ನಾಗಿ ಹಣ್ಣಾಗಿರುವಂಥ ಪ್ಯಾಷನ್ ಫ್ರೂಟ್ಸ್ಗಳನ್ನು ತಗೊಳ್ಳಿ. ಇದು ಯೆಲ್ಲೋ ಕಲರ್ ಮತ್ತು ಪರ್ಪಲ್ ಕಲರ್ ಇರುತ್ತೆ. ಅಂತಹ ಪ್ಯಾಷನ್ ಫ್ರೂಟ್ಗಳನ್ನು ತಗೊಂಡು ಈ ವಿಡಿಯೋದಲ್ಲಿ ತೋರಿಸೋ ಹಾಗೆ ಕಟ್ ಮಾಡ್ಕೊಳ್ಳಿ. ಈಗ ನಾವು ಇದರೊಳಗಡೆ ಇರುವಂತಹ ಸ್ವಲ್ಪ ಪಲ್ಪ್ನ ತೆಗಿಬೇಕಾಗತ್ತೆ. ಇದರ ಪಲ್ಪ್ ನೋಡೋದಕ್ಕೆ ಈ ರೀತಿ ಇರುತ್ತೆ. ಈ ಕೃಷ್ಣ ಕಮಲದ ಗಿಡ ಅಥವಾ ಪ್ಯಾಷನ್ ಫ್ರೂಟ್ ಗಿಡಗಳನ್ನು ನಾವು ಅರ್ಲಿ ಸಮ್ಮರ್ ಅಥವಾ ಸ್ಪ್ರಿಂಗ್ ಸೀಸನಲ್ಲಿ ಬೆಳಿಬಹುದು. ಈ ಟೈಮಲ್ಲಿ ಜರ್ಮಿನೇಟ್ ಮಾಡಿದ್ರೆ ತುಂಬ ಚೆನ್ನಾಗಿ ರಿಸಲ್ಟ್ಸ್ ಬರುತ್ತೆ ಅಂತ ಅಷ್ಟೇ. ಸೊ ಈ ಪಲ್ಪ್ನ ನೀವು ನೋಡ್ತಿರ್ಬೋದು, ಇದರ ಒಳಗಡೆ ಬ್ಲ್ಯಾಕ್ ಕಲರ್ ಡಾಟ್ ಕಾಣಿಸ್ತಿದೆಯಲ್ಲ, ಅದೇ ಇದರ ಸೀಡ್. ಇದನ್ನು ನಾವು ಫಸ್ಟ್ ರಿಮೂವ್ ಮಾಡಬೇಕಾಗತ್ತೆ. ಇದರ ಮೇಲ್ಗಡೆ ಇರುವಂತಹ ಒಂದು ಕವರಿಂಗ್ ಏನಿದೆ ಅದನ್ನು ರಿಮೂವ್ ಮಾಡ್ಕೋಬೇಕಾಗತ್ತೆ. ಸೊ ಈಚ್ ಸಿಂಗಲ್ ಪಲ್ಪ್ನ ರಿಮೂವ್ ಮಾಡೋದು ಸ್ವಲ್ಪ ಕಷ್ಟನೇ, ಬಟ್ ರಿಮೂವ್ ಮಾಡಿದ್ರೆ ಸ್ವಲ್ಪ ಬೇಗ ಪ್ಲಾಂಟ್ ಜರ್ಮಿನೇಟ್ ಆಗುತ್ತೆ. ಇಲ್ಲ ಅಂತಂದರೆ ಫಸ್ಟ್ ಆ ಕವರಿಂಗ್ ಡ್ರೈ ಆಗಿ ಆಮೇಲೆ ಸೀಡ್ ಜರ್ಮಿನೇಟ್ ಆಗುತ್ತೆ. ಸೊ ಆದ್ದರಿಂದ ರಿಮೂವ್ ಮಾಡಿ ಪ್ಲಾಂಟ್ ಮಾಡಿದ್ರೆ ತುಂಬ ಒಳ್ಳೆಯದು. ಸೊ ಈ ರೀತಿ ನಾನಿಲ್ಲಿ ಸೀಡ್ಸಲ್ಲಿರುವಂತಹ ಪಲ್ಪ್ನ ರಿಮೂವ್ ಮಾಡ್ಕೊಂಡಿದ್ದೀನಿ.
ಈ ಸೀಡ್ ನೋಡೋದಕ್ಕೆ ಯಾವ ರೀತಿ ಇದೆ ಅಂತ ನಿಮ್ಗೆ ಗೊತ್ತಾಗ್ತಿರ್ಬೋದು ಇಲ್ಲಿ. ಆ್ಯಂಡ್ ಇನ್ this way ನಾನು ಬೇರೆ ಎಲ್ಲ ಸೀಡ್ಸ್ನ ಬಲ್ಬ್ನ ತೆಗೆದೆ. ಸೊ ಓವರಾಲ್ 140 ಡೇಸ್ ತನಕ ನಾನು ನಿಮಗೆ ಅಪ್ಡೇಟ್ನ ತೋರಿಸ್ತೀನಿ. ಸೊ ಬನ್ನಿ, ಇವತ್ತು ಹೇಗಿದ್ರು ಡೇ 1, ಇವತ್ತು ಈ ಸೀಡ್ಸ್ಗಳನ್ನು ನಾವು ಸಾಯಿಲಲ್ಲಿ ನೆಡೋಣ. ಮೊದಲನೇದಾಗಿ ನಾನಿಲ್ಲಿ 1 ಇಂಚಷ್ಟು ಹೋಲ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಸಮ್ಟೈಮ್ಸ್ ನೀವು ಈ ಸೀಡನ್ನ ಸುಮ್ಮನೆ ಬಿಸಾಕಿದ್ರೂ ಕೂಡ ಪ್ಲ್ಯಾಂಟ್ ಬೆಳೆಯುವಂಥ ಸಾಧ್ಯತೆ ಇರುತ್ತೆ. ಆ್ಯಂಡ್ ಈ ಸೀಡನ್ನ ಇದರೊಳಗಡೆ ಹಾಕಿ ಕವರ್ ಮಾಡ್ಕೊಂಡಿದ್ದೀನಿ. ಸೊ ಈ ಸೀಡ್ ಜರ್ಮಿನೇಟ್ ಆಗೋದಕ್ಕೆ ಅರೌಂಡ್ 5 ಡೇಸ್ ಬೇಕಾಗುತ್ತೆ. ಸೊ ಬನ್ನಿ, ಈಗ 5 ಡೇಸ್ ಆದಮೇಲೆ ನೋಡೋಣ. ಇಲ್ಲಿ ನೋಡ್ಬೋದು ನೀವು, ಸಣ್ಣ ಸಣ್ಣದಾಗಿ ಸೀಡ್ಸ್ಗಳು ಸ್ಪ್ರೌಟ್ ಆಗಿದೆ. ಸೊ 9th day ನೀವಿಲ್ಲಿ ನೋಡ್ಬೋದು, ಈ ಒಂದು ಸ್ಪ್ರೌಟ್ ಏನಿದೆ ಅದರಲ್ಲಿ ಹೊಸ ಶೂಟ್ಸ್ಗಳು ಕೂಡ ಬಂದಿದೆ. ಆ್ಯಂಡ್ ನಾನಿಲ್ಲಿ ಒಂದು ಪ್ಲ್ಯಾಂಟ್ನ ಆಲ್ರೆಡಿ ಟ್ರಾನ್ಸ್ಫರ್ ಮಾಡಾಗಿದೆ. ಓವರಾಲ್ 29 ಡೇಸ್ ಅಂದರೆ ಅಪ್ರಾಕ್ಸಿಮೇಟ್ಲಿ 1 ಮಂತ್ ಆಗೋಷ್ಟರಲ್ಲಿ ನಮ್ಮ ಪ್ಲ್ಯಾಂಟ್ನ ಹೈಟ್ ಈ ರೀತಿ ಇದೆ. 34 ದಿನಗಳ ನಂತರ ನಮ್ಮ ಪ್ಲ್ಯಾಂಟ್ನ ಒಂದು ಗ್ರೋತ್ ಯಾವ ರೀತಿ ಇದೆ ಅಂತ ನಾವಿಲ್ಲಿ ನೋಡ್ಬೋದು. ಇದನ್ನು ನಾನಿನ್ನು ಪಾಟಲ್ಲಿ ಇಟ್ಕೊಂಡಿದ್ದೀನಿ, ಮುಂದೆ ಇದನ್ನು ಗ್ರೌಂಡ್ಗೆ ಟ್ರಾನ್ಸ್ಫರ್ ಮಾಡ್ತೀನಿ. ಸೊ 58 ಡೇಸ್ ಆದಮೇಲೆ ನಾನು ಇದನ್ನು ಗ್ರೌಂಡ್ ಟ್ರಾನ್ಸ್ಫರ್ ಮಾಡಿದ್ದೀನಿ. ಸೊ ಇವಾಗ ನೀವು ನೋಡ್ಬೋದು ನಮ್ಮ ಪ್ಯಾಷನ್ ಫ್ರೂಟ್ನ ಗಿಡ ಯಾವ ರೀತಿ ಆಗಿದೆ ಅಂತ. ಸೊ ಬನ್ನಿ ಫ್ರೆಂಡ್ಸ್, ಈಗ ಈ ಪ್ಯಾಷನ್ ಫ್ರೂಟ್ನ ಗಿಡಗಳನ್ನು ಯಾವ ರೀತಿ ನಾವು ಫರ್ಟಿಲೈಸ್ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ನಾನು ಈ ಪ್ಲಾಂಟನ್ನು ಬುಡದ ಹತ್ರ ಹೋಗಿದ್ದೀನಿ. ಆ್ಯಂಡ್ ಇದಕ್ಕೆ ನಾವು Urea, NPK ಅಥವಾ ಯಾವುದೇ ರೀತಿ ಆರ್ಗ್ಯಾನಿಕ್ ಕಾಂಪೋಸ್ಟ್ನ ಕೊಡ್ಬೋದು. ನಾನಿಲ್ಲಿ Organic Compost ತಗೊಂಡಿದ್ದೀನಿ ಆ್ಯಂಡ್ ಇದರ ಬುಡದ ಹತ್ರ ಹಾಕ್ತಿದ್ದೀನಿ. ನೀವು ಬೇಕಿದ್ದರೆ 1 ಇಂಚ್ ಹೋಲ್ ಮಾಡಿ ಕೂಡ ಈ ಫರ್ಟಿಲೈಸರ್ನ ಹಾಕ್ಬೋದು. ಸೊ ನಮ್ಮ ಈ ಜ್ಯೂಸ್ ಹಣ್ಣಿನ ಗಿಡ ಏನಿದೆ ಇದು ಫ್ರೂಟಿಂಗ್ ಸ್ಟೇಜಿಗೆ ಬಂದಿದೆ. ಸೊ ಇದರ ಫ್ಲವರ್ಸ್ ಇಂದ ಇದು ಯಾವ ರೀತಿ ಫ್ರೂಟ್ ಆಗುತ್ತೆ ಅನ್ನೋದನ್ನು ಅಬ್ಸರ್ವ್ ಮಾಡೋಣ. ಇವತ್ತು ಡೇ 1 ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ಮೊಗ್ಗುಗಳು ಕಾಣಿಸ್ತಾ ಇದೆ. ಈ ಮೊಗ್ಗುಗಳು ತುಂಬ ಚಿಕ್ಕದಾಗಿದೆ.
ಸೊ ಡೇ ತ್ರೀಯಲ್ಲಿ ಬೆಳಗ್ಗೆ ನೀವು ಇಲ್ಲಿ ನೋಡ್ಬೋದು, ಈ ಮೊಗ್ಗುಗಳು ಆಲ್ಮೋಸ್ಟ್ ದೊಡ್ಡದಾಗಿದೆ ಆ್ಯಂಡ್ ಮಧ್ಯಾಹ್ನದಷ್ಟರಲ್ಲಿ ಇದು ಓಪನ್ ಆಗುತ್ತೆ. ಈ ಫ್ಲವರ್ಸು ಯಾವಾಗಲೂ ಮಧ್ಯಾಹ್ನನೇ ಓಪನ್ ಆಗೋದು. ಈ ಅರಳೋ ಫ್ಲವರ್ಸ್ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಕಲರ್ಫುಲ್ ಆಗಿರುವಂಥ ಈ ಫ್ಲವರ್ಸ್ನ ಕೃಷ್ಣ ಕಮಲ ಅಂತ ಕೂಡ ಕರೀತಾರೆ. ನಾವು ಕರ್ನಾಟಕ ಸೈಡಲ್ಲಿ ಇದನ್ನು ಜ್ಯೂಸ್ ಹಣ್ಣು ಅಂತ ಹೇಳ್ತಾರೆ, ಯಾಕಂದರೆ ಇದರ ಫ್ರೂಟಿಂದ ನಾವು ಜ್ಯೂಸ್ ಮಾಡ್ಬೋದು. ಈ ಫ್ಲವರ್ಸು ಫ್ರೂಟ್ ಆಗೋದಕ್ಕೆ ಪಾಲಿನೇಷನ್ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಈ ಫ್ಲವರ್ಸ್ ಮೇಲೆ ನೀವು ಇಲ್ಲಿ ಆ್ಯಂಟ್ಸ್ ನೋಡ್ತಿರ್ಬೋದು. ಇದರ ಪರಿಮಳದಿಂದ ಆ್ಯಂಟ್ಸ್ಗಳು ಬರ್ತಾ ಇದೆ. ಸೊ ಈ ಆ್ಯಂಟ್ಸಿಂದನೇ ಪಾಲಿನೇಷನ್ ಆಗುತ್ತೆ. ಇಲ್ಲಿ ಆ್ಯಂಥರ್ ಮೇಲೆ ಇರುವಂತಹ ಪೋಲನ್ ಗ್ರೇನ್ಸ್ ಸ್ಟಿಗ್ಮಾ ಮೇಲೆ ಟ್ರಾನ್ಸ್ಫರ್ ಆಗುತ್ತೆ. ಇಲ್ಲಿ ನೋಡ್ತಿದ್ದೀರಲ್ಲ, ಇದೇ ಸ್ಟಿಗ್ಮಾ. ಈ ಫ್ಲವರ್ಸಲ್ಲಿ 3 ಸ್ಟಿಗ್ಮಾ ಇರುತ್ತೆ ಆ್ಯಂಡ್ ಪೋಲನ್ ಗ್ರೈನ್ಸ್ ಇಲ್ಲಿಗೆ ಟ್ರಾನ್ಸ್ಫರ್ ಆದಮೇಲೆ ಇಲ್ಲಿ ಬಲ್ಬ್ ಲೈಕ್ ಸ್ಟ್ರಕ್ಚರ್ ನೀವು ನೋಡ್ತಿದ್ದೀರಲ್ಲ, ಇದೇ ಫ್ರೂಟಾಗಿ ಕನ್ವರ್ಟ್ ಆಗುತ್ತೆ. ಸೊ ಇವತ್ತು ಫೋರ್ತ್ ಡೇ, ಇದಕ್ಕೆ ಸಕ್ಸಸ್ಫುಲ್ ಪಾಲಿನೇಷನ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ ಅಂತಂದರೆ ಫೋರ್ತ್ ಡೇ ಫ್ಲವರ್ಸ್ಗಳು ಉದುರೋಗ್ಬಿಡುತ್ತೆ. If in case pollination ಕರೆಕ್ಟಾಗಿ ಆಗಿದ್ರೆ ಮುಂದೆ ಇದು ಫ್ರೂಟಾಗಿ ಡೆವಲಪ್ ಆಗುತ್ತೆ. ಒಂದ್ಸಲ ಈ ಪ್ಲ್ಯಾಂಟಲ್ಲಿ ಫ್ಲವರ್ಸ್ ಆಗೋದಕ್ಕೆ ಸ್ಟಾರ್ಟ್ ಆದರೆ ನೆಕ್ಸ್ಟ್ 1 ಮಂತ್ ಅಥವಾ 2 ಮಂತ್ ತನಕ ಇದರಲ್ಲಿ ಫ್ಲವರ್ಸ್ ಆಗ್ತಾನೆ ಇರುತ್ತೆ. ಈ ಫ್ಲವರ್ಸ್ಗಳಿಗೆ ನೀವು ಹ್ಯಾಂಡ್ ಪಾಲಿನೇಷನ್ ಕೂಡ ಮಾಡ್ಬೋದು. ಇಲ್ಲಿ ಇಯರ್ ಬಡ್ಸ್ ತಗೊಳ್ಳಿ ಅಥವಾ ನೀವು ಒಂದು ಸ್ಟಿಕ್ಗೆ ಕಾಟನ್ ಹಾಕಿ ಆ್ಯಂಥರ್ಸ್ ಮೇಲೆ ಇರುವಂತಹ ಪೋಲನ್ ಗ್ರೈನ್ಸ್ನ ಈ ರೀತಿ ತೆಗೆದು ಅದನ್ನು ಸ್ಟಿಗ್ಮಾಗೆ ಟ್ರಾನ್ಸ್ಫರ್ ಮಾಡಬೇಕಷ್ಟೆ. ಇದು ಟ್ರಾನ್ಸ್ಫರ್ ಮಾಡಿದ್ಮೇಲೆ ಪಾಲಿನೇಷನ್ ತನಗೆ ತಾನೇ ಆಗುತ್ತೆ. ಇಷ್ಟು ನಾವು ಮಾಡಬೇಕಾಗತ್ತೆ. If in case ನಿಮ್ಮ ಒಂದು ಫ್ಲವರ್ಸ್ಗಳಲ್ಲಿ ಯಾವುದೇ ರೀತಿ ಆ್ಯಂಟ್ಸ್ ಅಥವಾ ಇನ್ಸೆಕ್ಟ್ಸ್ ಇಲ್ಲ ಅಂತಂದರೆ ನೀವು ಹ್ಯಾಂಡ್ ಪಾಲಿನೇಷನ್ನ ಮಾಡಬೇಕಾಗತ್ತೆ. ಏಯ್ತ್ ಡೇ ಇಲ್ಲಿ ನೋಡ್ಬೋದು, ಮೆಜಾರಿಟಿ ಆಫ್ the ಫ್ಲವರ್ಸಲ್ಲಿ ಸಕ್ಸಸ್ rate ಕಾಣಿಸ್ತಾ ಇದೆ. ಇಲ್ಲಿ ಫ್ಲವರ್ಸ್ಗಳು ಫ್ರೂಟಾಗಿ ಕನ್ವರ್ಟ್ ಆಗ್ತಾ ಇದೆ. ನಿಧಾನಕ್ಕೆ ಈ ಫ್ರೂಟ್ಸ್ ಡೆವಲಪ್ ಆಗ್ತಿರೋದನ್ನು ನಾವಿಲ್ಲಿ 13th ಮತ್ತು 22nd ಡೇಯಲ್ಲಿ ನೋಡ್ಬೋದು. ಸೊ ಆಲ್ಮೋಸ್ಟ್ 40 ದಿನ ಆಗಿದೆ ಆ್ಯಂಡ್ ಇಲ್ಲಿ ನೀವು ನೋಡ್ಬೋದು ಇದು ಇಷ್ಟು ದೊಡ್ಡದಾಗಿ ಡೆವಲಪ್ ಆಗಿದೆ ಫ್ರೂಟ್. ಆ್ಯಂಡ್ ಇನ್ನೂ ಇದು ಗ್ರೀನ್ ಕಲರ್ ಆಗಿದೆ. ಇದು ಯೆಲ್ಲೋ ಕಲರ್ ಅಥವಾ ಪರ್ಪಲ್ ಕಲರ್ ಆಗೋ ತನಕ ಇದನ್ನು ಪ್ಲಾಂಟಲ್ಲಿ ನಾವು ಬಿಡಬೇಕಾಗತ್ತೆ. ಸೊ ಈ ರೀತಿ ತುಂಬಾ ಚೆನ್ನಾಗಿ ಪ್ಯಾಷನ್ ಫ್ರೂಟ್ಸ್ನ ನಾವು ನಮ್ಮ ಗಾರ್ಡನಲ್ಲಿ, ಟೆರೆಸ್ ಗಾರ್ಡನಲ್ಲಿ ಬೆಳ್ಕೊಬೋದು. ನೀವು ಇಲ್ಲಿ ನೋಡ್ತಿದ್ದೀರಲ್ಲ, ಜಸ್ಟ್ ಒನ್ ಪ್ಲಾಂಟಲ್ಲಿ ಎಷ್ಟು ಪ್ಯಾಷನ್ ಫ್ರೂಟ್ಸ್ಗಳಾಗಿದೆ ಅಂತ ಹೇಳಿ. ಇನ್ನೂ ಇವುಗಳು ಹಣ್ಣಾಗಿಲ್ಲ, ಇವುಗಳಿನ್ನೂ ಕಾಯಿಯಾಗೇ ಇದೆ. ಇದು ಹಣ್ಣಾಗೋ ತನಕ ವೆಯ್ಟ್ ಮಾಡೋಣ.
ಇದರ ಕಲರ್ ಕೂಡ ಚೇಂಜ್ ಆಗ್ತಾಯಿದೆ. ನೀವು ಇಲ್ಲಿ ನೋಡ್ಬೋದು, ಒಂದು ತುಂಬ ಹಳೇ ಫ್ರೂಟ್ ಇಲ್ಲಿ ಕಾಣಿಸ್ತಾ ಇದೆ, ಇನ್ನೊಂದು ರೀಸೆಂಟಾಗಿ ಆಗಿರುವಂಥ ಫ್ರೂಟ್ ಇಲ್ಲಿದೆ. ಸೊ ಇವತ್ತು ಡೇ 75 ಆ್ಯಂಡ್ ಇವತ್ತು ಇದನ್ನು ಪ್ಲಕ್ ಮಾಡ್ಕೋತಾ ಇದ್ದೀನಿ. ಈ ಫ್ರೂಟ್ ನೋಡ್ಬೋದು, ಈಗ ಆಲ್ಮೋಸ್ಟ್ ಯೆಲ್ಲೋ ಆಗಿದೆ. ಇದನ್ನು ನಾವು ಎರಡು ರೀತಿ ಪ್ಲಕ್ ಮಾಡ್ಕೋಬೋದು. ಒಂದು, ಕಾಯಲ್ಲೇ ಇರಬೇಕಾದ್ರೆ ಪ್ಲಕ್ ಮಾಡಿಕೊಂಡು ಯಾವುದಾದ್ರೂ ಹಳೆ ರೈಸ್ ಎಲ್ಲ ಇರುತ್ತಲ್ಲ ಅದರೊಳಗಡೆ ಇಟ್ಟರೆ ಕೂಡ ಇದು ತುಂಬಾ ಬೇಗ ಹಣ್ಣಾಗ್ಬಿಡುತ್ತೆ. ಇನ್ನೊಂದು, ನಾರ್ಮಲ್ ಆಗಿ ಇದನ್ನು ಗಿಡದಲ್ಲೇ ಹಣ್ಣಾಗೋದಕ್ಕೆ ಬಿಟ್ಟು ಆಮೇಲೆ ಪ್ಲಕ್ ಮಾಡ್ಕೊಳ್ಳೋದು. ಸೊ ಇದೇ ರೀತಿ ನಾನು ನನ್ನ ಗಿಡದಲ್ಲಿರುವಂತಹ ಹಣ್ಣಾಗಿರುವಂತಹ ಎಲ್ಲ ಪ್ಯಾಷನ್ ಫ್ರೂಟ್ಸ್ಗಳನ್ನು ಪ್ಲಕ್ ಮಾಡ್ಕೋತಾ ಇದ್ದೀನಿ. ಪರ್ಪಲ್ ವೆರೈಟಿನೇ ಡಿಫ್ರೆಂಟ್ ಆಗಿರುತ್ತೆ ಅಂತ ನನಗೆ ಆಮೇಲೆ ಗೊತ್ತಾಯಿತು. ಎರಡು ರೀತಿ ವೆರೈಟಿ ಇರುತ್ತೆ ಪ್ಯಾಷನ್ ಫ್ರೂಟ್ಸಲ್ಲಿ, ಒಂದು ಪರ್ಪಲ್ ವೆರೈಟಿದು, ಇನ್ನೊಂದು ಯೆಲ್ಲೋ ವೆರೈಟಿದು. ಆ್ಯಂಡ್ ಈ ಪ್ಲಾಂಟು ಯೆಲ್ಲೋ ವೆರೈಟಿದು ಅಂತ ನಾನು ಕೇಳ್ಪಟ್ಟೆ. ಸೊ ಆಲ್ಮೋಸ್ಟ್ 80 ಡೇಸ್, 82 ಡೇಸ್ ಅಲ್ಲಿ ನಮಗೆ ಈ ಒಂದು ಪ್ಯಾಷನ್ ಫ್ರೂಟ್ಸ್ ಏನಿದೆ ತುಂಬ ಚೆನ್ನಾಗಿ ಹಣ್ಣಾಗಿರುವಂತಹದ್ದು ಸಿಕ್ಕಿದೆ. ಈ ಪ್ಯಾಷನ್ ಫ್ರೂಟ್ಗಳನ್ನು ಉಷ್ಣವಲಯದಲ್ಲಿ ಬೆಳೆಯಲಾಗುತ್ತೆ ಆ್ಯಂಡ್ ಇದರಿಂದ ನಮ್ಮ ಆರೋಗ್ಯದ ಸಮಸ್ಯೆಗಳು ಎಷ್ಟೊಂದು ನಿವಾರಣೆ ಆಗುತ್ತೆ. ಈ ಪ್ಯಾಷನ್ ಫ್ರೂಟ್ಸ್ ಜ್ಯೂಸ್ ಏನಿದೆ ಇದು ತುಂಬಾ ಹೆಲ್ದಿ. ಸಮ್ಮರ್ ಟೈಮಲ್ಲೆಲ್ಲ ಇದು ಕುಡಿದ್ರೆ ದೇಹಕ್ಕೂ ಕೂಡ ತುಂಬ ತಂಪಾಗಿ ಫೀಲ್ ಕೊಡುತ್ತೆ. ಸೊ ಬನ್ನಿ ಫ್ರೆಂಡ್ಸ್, ಈ ಜ್ಯೂಸ್ ಹಣ್ಣನ್ನು ಯಾವ ರೀತಿ ಸೇವಿಸಬೇಕು ಅಂತ ನೋಡೋಣ. ಇದನ್ನು ಜ್ಯೂಸ್ ಮಾಡ್ಬೋದು, ಇಲ್ಲ ಅಂತಂದರೆ ಹಾಗೆ ಕೂಡ ತಿನ್ಬೋದು. ಮೊದಲನೇದಾಗಿ ಇದನ್ನು ಈ ರೀತಿ ನೀವು ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡ್ಮೇಲೆ ಇದಕ್ಕೆ 1 ಚಮಚ ಅಥವಾ 2 ಚಮಚದಷ್ಟು ಸಕ್ಕರೆನ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಇದಕ್ಕೆ ಸಕ್ಕರೆ ಹಾಕೋದಕ್ಕೆ ಇಷ್ಟ ಇಲ್ಲ ಅಂತಂದರೆ ನೀವು ಉಪ್ಪು ಖಾರ ಕೂಡ ಹಾಕೋಬೋದು. ಸಾಲ್ಟ್ ಆ್ಯಂಡ್ ಬ್ಲ್ಯಾಕ್ ಪೆಪ್ಪರ್ ಹಾಕಿ ಕೂಡ ಇದನ್ನು ಸೇವಿಸ್ಬೋದು. ಸೊ ನಾನಿದಕ್ಕೆ ಇಲ್ಲಿ 2 ಚಮಚದಷ್ಟು ಸಕ್ಕರೆ ಹಾಕೋತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ತಿಂತಾ ಇದ್ದೀನಿ. ವಾವ್, ತುಂಬಾ ಟೇಸ್ಟಿಯಾಗಿದೆ ಇದು. ಆ್ಯಂಡ್ ಈ ರೀತಿ ನಾನಿಲ್ಲಿ ಒಂದು ಕಂಪ್ಲೀಟ್ ಪ್ಯಾಷನ್ ಫ್ರೂಟ್ನ ಖಾಲಿ ಮಾಡ್ತಾ ಇದ್ದೀನಿ. ನೀವು ಕೂಡ ನಿಮ್ಮ ಮನೆಯಲ್ಲಿ ಪ್ಯಾಷನ್ ಫ್ರೂಟ್ಗಳನ್ನು ಬೆಳೆದು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಪ್ಯಾಷನ್ ಫ್ರೂಟ್ ಬಗ್ಗೆ ನನಗೆ ಗೊತ್ತಿರತಕ್ಕಂತಹ ಅಷ್ಟು ಇನ್ಫಾರ್ಮೇಷನ್ಗಳನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. So that's it for today guys. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ನಿಮಗೇನಾದರೂ ಈ ಪ್ಯಾಷನ್ ಫ್ರೂಟ್ ರಿಲೇಟೆಡ್ ಯಾವುದೇ ರೀತಿ ಡೌಟ್ಸ್ ಇದ್ದರೆ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸ್ಬೋದು. Okay, bye bye, meet you in the next video.